ನಾವು ಇವತ್ತು ಹೊರಟಿರೋದು ನಮ್ಮ ಹೆಮ್ಮೆಯ ಗಡಿಭಾಗದ ಪ್ರದೇಶವೆಂದರೆ ಅದು ಬಳ್ಳಾರಿ ಸಮೀಪದ ರಾಯದುರ್ಗ ಗಡಿ ಭಾಗದ ಕೋನಸಾಗರ ಹತ್ತಿರ ನಮ್ಮ ಪಯಣ ಹೊರಟಾಗ ಅಲ್ಲೊಂದು ವಿಸ್ಮಯ ನನ್ನ ಕಣ್ಣೆದುರು ಕಂಡಿತು. ಅದು ಬಹು ಎತ್ತರವಾಗಿ ಕಂಡದ್ದು ಆ ಗುಡ್ಡಗಾಡುಗಳ ಪ್ರದೇಶ. ಆ ಪ್ರದೇಶಗಳು ನನ್ನನ್ನು ಮನಮೋಹಕವಾಗಿ ನನ್ನ ಮನಸ್ಸನ್ನು ಸೆಳೆದಾಗ ನಿಮ್ಮ ಹತ್ತಿರ ಹಂಚಿಕೊಳ್ಳಬೇಕಾದ ವಿಚಾರ ಅಂದರೆ ಈ ಪ್ರಕೃತಿ ಬಹಳ ವಿಸ್ಮಯ ಎನ್ನುವ ಮಟ್ಟಿಗೆ ನಮ್ಮ ಈ ಪಯಣ ಸಾಗಿತು. ಸ್ನೇಹಿತರೆ, ಜೀವನದ ಪಯಣದಲ್ಲಿ ಪ್ರಕೃತಿ ಒಂದು ಭಾಗ. ಆ ಪ್ರಕೃತಿ ನಮ್ಮ ಜೊತೆನೇ ನಮ್ಮಿಂದನೇ ಬರುವ ಹಾಗೆ ಭಾಸವಾಗಿದ್ದು ಈ ಕೋನಸಾಗರದ ಈ ಹೆದ್ದಾರಿಯಲ್ಲಿ. ಆ ಗುಡ್ಡ ಸಾವಿರಾರು ವರ್ಷಗಳಿಂದ ಇತಿಹಾಸವನ್ನು ಹೊಂದಿದೆ. ಅಂತಹ ಇತಿಹಾಸದಲ್ಲಿ ಈ ಗುಡ್ಡಗಾಡು ಪ್ರದೇಶಗಳು ವಿಜಯನಗರ ಸಾಮ್ರಾಜ್ಯ ಕಾವಲು ಪಡೆ ಅಥವಾ ಗಡಿಭಾಗ ಎಂದು ಹೇಳಬಹುದು. ಸ್ನೇಹಿತರೆ, ಈ ಪ್ರಕೃತಿಯ ನೋಟ ಎಷ್ಟು ವಿಸ್ಮಯವೆಂದರೆ ಅದು ಕಣ್ಣು ತುಂಬಿಸುವಂತಹ ಪಯಣ. ನಾವು ಇವತ್ತು ಬೆಳಗ್ಗೆ ಕೆಲಸಕ್ಕೆ ಹೊರಟಾಗ ನಮಗೆ ಕಂಡು ಬಂದಂತಹ ದೃಶ್ಯ, ಅದನ್ನು ಸೆರೆ ಹಿಡಿದು ನಿಮ್ಮ ಮುಂದೆ ತರುವ ಆಸೆ. ಇಂತಹ ಅನೇಕ ನಿಗೂಢವಾದ ಪ್ರದೇಶಗಳಿಗೆ ನಿಮ್ಮನ್ನು ತೋರಿಸಬೇಕೆಂಬುವ ಆಸೆ, ಮನದಾಸೆ ಬಹಳ ಹೆಚ್ಚಾಗಿದೆ ಸ್ನೇಹಿತರೆ. ದಾರಿ ಉದ್ದಕ್ಕೂ ತನ್ನದೇ ಆದ ವಿಧ ವಿಧವಾದ ವಿಷಯಗಳನ್ನು ಹಂಚಿಕೊಂಡ ಪ್ರಕೃತಿ ನನ್ನನ್ನು ಸೆಳೆಯಿತು. ನಾನು ನೋಟವನ್ನೇ ನೋಡುವ ಹಾಗೆ ನನ್ನನ್ನೇ ಭಾಸವಾಯಿತು. ಈ ಪ್ರಕೃತಿಯ ಪಯಣ ಮುಂದೆ ಹೀಗೆ ಸಾಗುತ್ತಿರಲೆಂದು ನಾನು ಬಯಸುತ್ತೇನೆ. ಮತ್ತೊಂದು ಜನ್ಮವಿದ್ದರೆ ಅದು karnataka ರಾಜ್ಯದಲ್ಲಿ ಹುಟ್ಟಬೇಕು. ಹಾಗೆಯೇ ಈ ಪ್ರಕೃತಿ ಮತ್ತಿನ್ನೆಲ್ಲೂ ಕಾಣದಂತಹ ಬೆಟ್ಟ ಗುಡ್ಡ ನದಿ ಝರಿಗಳಂತಹ ಈ ಕನ್ನಡ ನೆಲದಲ್ಲಿ ಹುಟ್ಟಬೇಕೆಂಬುವ ಆಸೆ. ಸ್ನೇಹಿತರೆ, ನೋಡ್ತಾ ಇದ್ದರೆ ಎಷ್ಟು ಅದ್ಭುತವಾಗಿ ಈ ಚಿತ್ರಣ ಎಂದರೆ ಮನಮೋಹಕ.